ನಮ್ಮ ಪತ್ರಿಕೆಯ ಶಕ್ತಿನೇ ಗಾಂಧೀಜಿಯ, ಲೋಹಿಯಾದ ಮತ್ತು ಜೆಪಿಯ ಶಕ್ತಿ ಅಂತ ನಾನು ತಿಳ್ಕೊಂಡಿದ್ದೇನೆ.
ಪಿ ಲಂಕೇಶ್ ಹೆಸರೇ ಅಪರೂಪದ ಹೆಸರು, ಪ್ರತಿಭೆಯೂ ಅಷ್ಟೇ. ಅಪರೂಪದ ಅದ್ಭುತ ಪ್ರತಿಭೆಗಳ ಸಂಗಮ. ಸಾಹಿತಿ, ಚಿಂತಕ, ಚಲನಚಿತ್ರ ನಿರ್ದೇಶಕ, ನಿರ್ಮಾಪಕ, ಪತ್ರಕರ್ತ ಹಾಗೂ ಹೋರಾಟಗಾರ. ಕಾಲಿಟ್ಟ ಕ್ಷೇತ್ರಗಳಲ್ಲೆಲ್ಲ ಅದ್ಭುತ ಸಾಧನೆ ಮಾಡಿದ ಮಾಂತ್ರಿಕ ಪಿ ಲಂಕೇಶ್.
ನಾವು ಚಿಕ್ಕವರಾಗಿದ್ದಾಗ ನಮ್ಮ ಹಳ್ಳಿ ಬಹಳ ಸುಂದರವಾಗಿತ್ತು, ನನ್ನ ಅನುಭವಗಳು ಬಹಳ ಚೆನ್ನಾಗಿತ್ತು ಅಂತ ಹೇಳಿ ತಿಳ್ಕೊಂಡಿದ್ದೇವೆ.
ಸ್ವತಂತ್ರವಾಗಿ ಉದ್ಯಮ ಕೈಗೊಳ್ಳುವ ನಿರ್ಧಾರವನ್ನು ಕೈಗೊಂಡು 1980ರಲ್ಲಿ ತಮ್ಮ ಹೆಸರಿನ ವಾರಪತ್ರಿಕೆಯನ್ನು ಹೊರತಂದರು. ಈ ಪತ್ರಿಕೆ ಕನ್ನಡ ಪತ್ರಿಕೋದ್ಯಮ ರಂಗದಲ್ಲಿ ಹೊಸ ಅಲೆಯನ್ನೇ ಎಬ್ಬಿಸಿತು. ಲಂಕೇಶರದ್ದು ದೈತ್ಯ ಪ್ರತಿಭೆ. ಅಂತೆಯೇ ಇವರ ಪ್ರತಿಭೆಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಸಂದಿವೆ. ಇಂದಿಗೂ ಕನ್ನಡ ಜನಮನದಲ್ಲಿ ಇವರು ಸಾಹಿತಿ, ಪತ್ರಕರ್ತರಾಗಿ ನೆಲೆ ನಿಂತಿದ್ದಾರೆ.